ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಶಾರದಾ ಯೋಗವನ್ನು ಕುರಿತು ಒಂದು ವಿಶೇಷವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಜಾತಕದಲ್ಲಿ ಶಾರದಾ ಯೋಗ ಅಂತ ಇದ್ದರೆ ಅಂತಹ ಜಾತಕಸ್ಥರು ವಿದ್ಯಾಭ್ಯಾಸದಲ್ಲಿ, ಎಜುಕೇಷನ್ ಲೈಫಲ್ಲಿ ಭಾಳ ಚೆನ್ನಾಗಿ ಮುಂದೆ ಬರ್ತಾರೆ. ಇದು ಶಾರದಾ ಯೋಗದ ಗ್ರಹಸ್ಥಿತಿ. ಇದು ನನ್ನ ರಿಸರ್ಚ್ ಪ್ರಕಾರ ಮತ್ತು ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಶಾರದಾ ಯೋಗದ ಗ್ರಹಸ್ಥಿತಿಗಳು ಹೀಗೆ ಇರುತ್ತೆ ವೀಕ್ಷಕರೇ. ಗುರುಗೆ ನಾವು ವಿದ್ಯಾಕಾರಕ ಅಂತ ಕರಿತೀವಿ. ಗುರು ನಮ್ಮ ಎಜುಕೇಷನ್ ಲೈಫ್ನ ಸೂಚಿಸ್ತಾನೆ. ಬುಧನಿಗೆ ನಾವು ಬುದ್ಧಿಕಾರಕ ಅಂತ ಕರಿತೀವಿ. ಮೇಯ್ನ್ಲಿ ಗುರು ಬಂದು ನಮಗೆ ಎಜುಕೇಷನ್ನ ಸೂಚಿಸ್ತಾನೆ. ಗುರುಗೆ ವಿದ್ಯಾಕಾರಕ ಗುರುವು ಚಂದ್ರನಿಂದ ತ್ರಿಕೋಣದಲ್ಲಿರಬೇಕು. ವಿದ್ಯಾಕಾರಕ ಗುರುವು ಚಂದ್ರನಿಂದ 1, 5, 9ನೇ ಸ್ಥಾನದಲ್ಲಿರಬೇಕು. ವಿದ್ಯಾಕಾರಕ ಗುರು ಚಂದ್ರನ ಜೊತೆಗಿರ್ಬೇಕು. ಇಲ್ಲ ಅಂತಂದ್ರೆ ವಿದ್ಯಾಕಾರಕ ಗುರು ಚಂದ್ರನಿಂದ 5ನೇ ಮನೆಯಲ್ಲಿರ್ಬೇಕು. ಇಲ್ಲ ಅಂತಂದ್ರೆ ಚಂದ್ರನಿಂದ ಗುರು ಸ್ಥಾನ ಬಂದ್ಬಿಟ್ಟು 9ನೇ ಭಾವ ಭಾಗ್ಯಸ್ಥಾನದಲ್ಲಿ ಇರಬೇಕಾಗುತ್ತೆ. ಮತ್ತೆ ಕುಜನು ಬುಧನಿಂದ ತ್ರಿಕೋಣದಲ್ಲಿರ್ಬೇಕು. ಕುಜ ಇದಾನಲ್ಲ, ಕುಜ ಏನ್ ಮಾಡ್ತಾನೆ, ಅವನು ಬುಧನಿಂದ ತ್ರಿಕೋಣದಲ್ಲಿರ್ಬೇಕು. ಇಲ್ಲವೇ ಈ ಪ್ಲಾನೆಟರಿ ಕಾಂಬಿನೇಷನ್ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಬುಧನಿಗೆ ನಾವು ಬುದ್ಧಿಕಾರಕ ಅಂತ ಕರಿತೀವಿ. ಬುದ್ಧಿಕಾರಕ ಬುಧ ಮತ್ತೆ ಗುರುಗೆ ಒಂದು ಪರಸ್ಪರ ಸಂಬಂಧ ಇರ್ಬೇಕಾಗುತ್ತೆ. ಗುರುವು ಬುಧನಿಂದ ಲಾಭಸ್ಥಾನವಾದ 11ರಲ್ಲಿರ್ಬೇಕು. ಗುರು ಇದಾನಲ್ಲ, ಗುರು ಬಂದು ಬುಧನಿಂದ ಲಾಭಸ್ಥಾನವಾದ 11ನೇ ಮನೆಯಲ್ಲಿದ್ರೆ ಅವರಿಗೆ ಶಾರದಾ ಯೋಗ ಅಂತ ಬರುತ್ತೆ. ಬುಧನಿಗೆ ಬುದ್ಧಿಕಾರಕ ಅಂತ ಕರಿತೀವಿ. ಬುಧ ಬಂದು ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮು ಮತ್ತೆ ನಮ್ಮ ಬ್ರೈನ್ ಅನ್ನ ಸೂಚಿಸ್ತಾನೆ, ನಮ್ಮ ಮೆದುಳನ್ನ ಸೂಚಿಸ್ತಾನೆ. ಇದು ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ದಶಮಾಧಿಪತಿಯು ಪಂಚಮದಲ್ಲಿರ್ಬೇಕು. ದಶಮಾಧಿಪತಿ ಪಂಚಮದಲ್ಲಿದ್ದು ಬುಧ ಕೇಂದ್ರ ಸ್ಥಾನವಾದ 1, 4, 7, 10ನೇ ಭಾವದಲ್ಲಿರ್ಬೇಕು. ಮತ್ತೆ ರವಿ ಸ್ವಕ್ಷೇತ್ರದಲ್ಲಿರ್ಬೇಕು. ಫಾರ್ ಎಕ್ಸಾಂಪಲ್ ಮಿಥುನ ಲಗ್ನ ತಗೊಳೋಣ. ಮಿಥುನ ಲಗ್ನಕ್ಕೆ ದಶಮಾಧಿಪತಿ ಯಾರು? ಗುರು. ಗುರು ಬಂದು ಪಂಚಮದಲ್ಲಿ ತುಲಾ ರಾಶಿನಲ್ಲಿದ್ರೆ ಮತ್ತೆ ಲಗ್ನಾಧಿಪತಿ ಬುಧ ಬಂದು 4ನೇ ಮನೆ ಕನ್ಯಾದಲ್ಲಿ, 7ನೇ ಮನೆ ಧನಸ್ಸಿನಲ್ಲಿ, ಇಲ್ಲ ಅಂತಂದ್ರೆ 10ನೇ ಮನೆ ಮೀನದಲ್ಲಿರ್ಬೇಕು. ಮತ್ತೆ ರವಿ ಅಂದ್ರೆ ಸೂರ್ಯ ಬಂದು ಸ್ವಕ್ಷೇತ್ರ ಯಾವುದು? ಸಿಂಹ ಆಗುತ್ತೆ. ರವಿ ಬಂದು ಸ್ವಕ್ಷೇತ್ರ ಸಿಂಹದಲ್ಲಿದ್ರೆ ಅಥವಾ ರವಿ ಬಂದು ಉಚ್ಚ ಕ್ಷೇತ್ರವಾದ ಮೇಷದಲ್ಲಿ ಲಾಭಸ್ಥಾನದಲ್ಲಿದ್ರೆ ಅವರಿಗೆ ಈ ಶಾರದಾ ಯೋಗ ಅಂತ ಪ್ರಾಪ್ತಿಯಾಗುತ್ತೆ ವೀಕ್ಷಕರೇ. ಈ ಶಾರದಾ ಯೋಗ ಇದ್ರೆ, ಜಾತಕದಲ್ಲಿ ಈ ಶಾರದಾ ಯೋಗ ಇದ್ರೆ ಅವರು ಬಹಳ ಸ್ಫುರದ್ರೂಪಿಗಳಾಗಿರ್ತಾರೆ. ನಮ್ಮಲ್ಲಿ ಒಂದು ಸರ್ವಜ್ಞ ಒಂದು ತ್ರಿಪದಿಯನ್ನ ರಚಿಸಿದಾನೆ. ವಿದ್ಯೆ ಉಳ್ಳವನ ಮುಖವು ಮುತ್ತು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಆಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ಯಾರಿಗೆ ವಿದ್ಯೆ ಎಂಬುದಿರ್ತತೋ ಅವ್ರ ಮುಖ ಮುತ್ತು ಬರುವಂತಿಕ್ಕು. ಯಾರಿಗೆ ಈ ಶಾರದಾ ಯೋಗ ಅಂತ ಇರುತ್ತೋ ಅವರು ಬಹಳ ನೋಡಕ್ಕೆ ಬಹಳ ಆಕರ್ಷಣೀಯವಾಗಿರ್ತಾರೆ. ಅವರು ಅವ್ರ ಮುಖದಲ್ಲಿ ವಿದ್ಯೆ ಸರಸ್ವತಿಯ ಕಳೆ ಎದ್ದು ತುಂಬ್ತಾನೆ ಇರುತ್ತೆ ಅವರಿಗೆ. ಸೊ ಇಂಥ ಶಾರದಾ ಯೋಗ ಇರುವವರು ಅವರಿಗೆ ಸುಂದರಿಯರಿಂದ ಅವರ ಆಕರ್ಷಣೆಗೆ ಒಳಗಾಗುತ್ತಾರೆ. ಅವರು ಹೆಣ್ಮಕ್ಳು ಅವ್ರನ್ನ ಬೇಗ ಇಷ್ಟಪಟ್ಬಿಡ್ತಾರೆ, ಯಾಕಂದ್ರೆ ಅಷ್ಟು ಅಟ್ರಾಕ್ಟಿವ್ ಫೇಸ್ ಇರ್ತದೆ ಅವರಿಗೆ. ಮತ್ತೆ ಇನ್ನೊಂದು, ಅವರಿಗೆ ಗುರುಗಳ ವಿಚಾರದಲ್ಲಿ ಗೌರವ ಬಹಳ ಇರ್ತತೆ. ಅವರಿಗೆ ಗುರುಗಳು ಅಂತ ಇರ್ತಾರಲ್ಲ, ಆ ಗುರುಗಳು ನೋಡಿದ್ರೆ ಅವರಿಗೆ ಬಹಳ ಗೌರವ ಇರುತ್ತೆ. ಫಾರ್ ಎಕ್ಸಾಂಪಲ್ಲು, ಕಾರ್ಪೆಂಟರ್ ಮಾಡಿರ್ತಾನಲ್ಲ, ಕಾರ್ಪೆಂಟರ್ನ ಹೇಳ್ಕೊಡೋನ್ ಇರ್ತಾನೆ ಒಬ್ನು, ಬಡ್ಗಿ ಕೆಲಸನ ಹೇಳ್ಕೊಡೋನ್ ಇರ್ತಾನೆ. ಬಡ್ಗಿ ಕೆಲಸ ಮಾಡೋನಿಗೆ ಬಡ್ಗಿ ಕೆಲಸ ಹೇಳ್ಕೊಡೋನ್ ಅವ್ನು ಗುರು ಆಗ್ತಾನ ಅವನು. ಸೊ ಯಾರೇ ಆಗ್ಲಿ, ಯಾರದೇ ಜಾತಕದಲ್ಲಾಗ್ಲಿ ಈ ಶಾರದಾ ಯೋಗ ಅಂತ ಇದ್ರೆ ಅವರಿಗೆ ಗುರುಗಳನ್ನ ಕಂಡ್ರೆ ಬಹಳ ಪ್ರೀತಿ ಇರ್ತತೆ, ಬಹಳ ಗೌರವ ಇರ್ತತೆ. ಮತ್ತೆ ಅವರು ಬಹಳ ಧಾರ್ಮಿಕ ಪ್ರವೃತ್ತಿಯ ಜನರಾಗಿರ್ತಾರೆ. ಅವರು ಬಹಳ ದೇವ್ರನ್ನ ಬಹಳ ನಂಬ್ತಾರೆ. ಅವರು ಈ ಮಂತ್ರ ಜಪಗಳು ಮಾಡೋದು, ಧರ್ಮ ಕಾರ್ಯಗಳು ಮಾಡೋದು, ದಾನ ಧರ್ಮಗಳನ್ನ ಮಾಡೋದು, ವೃದ್ಧಾಶ್ರಮಕ್ಕೆ ಹೋಗಿ ದಾನ ಕೊಟ್ಟು ಬರೋದು, ಅನಾಥಾಶ್ರಮಕ್ಕೆ ಹೋಗಿ ದಾನ ಕೊಟ್ಟು ಬರೋದು, ಈ ರೀತಿ ಅವರು ಧಾರ್ಮಿಕ ಪ್ರವೃತ್ತಿ ಮತ್ತು ಧರ್ಮ ಪ್ರವೃತ್ತಿ ಯವರಾಗಿರ್ತಾರೆ. ಮತ್ತೆ ಇಲ್ಲೋಡಿ, ಆಳರಸರಿಂದರು ಅಂದ್ರೆ ಈಗಿನ ಕಾಲದಾಗೆ ಅರಸರಂತಂದ್ರೆ ಗೌರ್ಮೆಂಟು, ಶ್ರೀಮಂತರಿಂದಲೂ ಸ್ತುತಿಗೆ ಪಾತ್ರರಾಗ್ತಾರೆ. ಗೌರ್ಮೆಂಟಿಂದ ಅವರಿಗೆ ಯಾವುದಾದ್ರೂ ಒಂದು ದೊಡ್ಡ ಅವಾರ್ಡ್ಗಳು ಬರ್ಬೋದು ಶಾರದಾ ಯೋಗ ಉಳ್ಳ ವ್ಯಕ್ತಿಗಳಿಗೆ. ಮತ್ತೆ ಅವರಿಗೆ ಅವರ ಸ್ವಭಾವ ಬಂದ್ಬಿಟ್ಟು ಬಹಳ ಇನ್ನೋಸೆಂಟ್ ಪರ್ಸನಾಲಿಟಿ ಇರ್ತದೆ. ಅವ್ರು ಸಾಧು ಸ್ವಭಾವದವರಾಗಿರ್ತಾರೆ. ಅವರು ಶಾರದಾ ಯೋಗ ಯಾರ ಜಾತಕದಲ್ಲಿ ಇರ್ತದೋ ಅವರು ಬಹಳ ಸಾಧು ಸ್ವಭಾವದವರಾಗಿರ್ತಾರೆ. ಮತ್ತೆ ಅವ್ರು ಎಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿರ್ಲಿ, ಅವರು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ, ಸಮಾಜದಲ್ಲಿ ಒಂದು ಉನ್ನತ ಪೊಸಿಷನ್ಗೆ ಏರ್ತಾರೆ. ಅವರು ಎಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಅವ್ರು ಚೆನ್ನಾಗಿ ಓದಿ ಒಂದು ಒಳ್ಳೆ ಡೀಸೆಂಟ್ ಆಗಿರ್ತಕ್ಕಂತಹ, ಡಿಗ್ನಿಫೈಡ್ ಆಗಿರ್ತಕ್ಕಂತಹ ಕೆಲ್ಸಕ್ಕೆ ಸೇರ್ತಾರೆ ಅವರು ಶಾರದಾ ಯೋಗ ಉಳ್ಳಂತಹ ವ್ಯಕ್ತಿಗಳು. ಮತ್ತೆ ಅವರು ದೊಡ್ಡರಾದ್ಮೇಲೆ ಬಹಳ ದುಡಿದು ದೊಡ್ಡರಾದ್ಮೇಲೆ ಚೆನ್ನಾಗಿ ದುಡಿಮೆ ಮಾಡಿ, ಕೆಲ್ಸಕ್ಕೆ ಸೇರಿ ಚೆನ್ನಾಗಿ ದುಡಿಮೆ ಮಾಡಿ, ಅವರು ಈ ದಾನ ಧರ್ಮ ಮಾಡ್ತಿರ್ತಾರಲ್ಲ, ಅದ್ರ ಜೊತೆಗೆ ಈ ಲಲಿತ ಕಲೆ ಮತ್ತು ವಿಜ್ಞಾನಗಳ ಪೋಷಕರಾಗಿರ್ತಾರೆ. ಫಾರ್ ಎಕ್ಸಾಂಪಲ್ಲು ಯಕ್ಷಗಾನ ಅಂತ ತಗೊಳ್ಳಿ. ಯಕ್ಷಗಾನ ಮಂಡಳಿಯನ್ನ ಸ್ಥಾಪನೆ ಮಾಡಿ ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡ್ತಿರ್ತಾರೆ. ಮತ್ತೆ ಇನ್ನೂ ಹಲವಾರು ವಿಜ್ಞಾನ ವಿಚಾರಗಳ ಅವರು ಪೋಷಕರಾಗಿ ಅವರು ಇರ್ತಾರೆ. ಅವ್ರು ಎಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿರ್ಲಿ, ಒಳ್ಳೆಯ ವಿದ್ಯಾವಂತರಾಗಿ ಸಮಾಜದಲ್ಲಿ ಉನ್ನತ ಪೊಸಿಷನ್ಗೆ ಏರ್ತಾರೆ. ಇದಕ್ಕೆ ಫಾರ್ ಎಕ್ಸಾಂಪಲು ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ನನ್ನ ಕ್ಲಾಸ್ಮೇಟ್ ಅವನು. ಅವ್ರ ಅಪ್ಪಾಜಿ APMC ಮಾರ್ಕೆಟಲ್ಲಿ ಹಮಾಲಿ ಕೆಲಸ, ಮೂಟೆ ಹೊರೋ ಕೆಲಸ ಮಾಡ್ತಿರ್ತಾನೆ. ಬಟ್ ಅವ್ನು ನನ್ನ ಫ್ರೆಂಡ್ ಇವತ್ತು MBBS ಮಾಡಿ, ಮಾಸ್ಟರ್ ಆಫ್ ಸರ್ಜರಿ ಮಾಡಿ, DM ಮಾಡಿದಾನೆ, ಸ್ಪೆಷಲೈಸೇಷನ್ ಮಾಡಿದಾನೆ ಅವನು. ಇವತ್ತು ಒರಿಸ್ಸಾದಲ್ಲಿ ಅವನು ಸರ್ಜನ್ ಆಗಿ ವರ್ಕ್ ಮಾಡ್ತಿದ್ದಾನೆ. ಅವನ ಜಾತಕ ಯಾವ ರೀತಿ ಇತ್ತು ಅಂತಂದ್ರೆ, ಗುರು ಬಂದು ಚಂದ್ರನಿಂದ ತ್ರಿಕೋಣದಲ್ಲಿ ಒಳ್ಳೆ ಸ್ಥಾನದಲ್ಲಿದ್ದ, ಅವನು ಉಚ್ಚ ಕ್ಷೇತ್ರದಲ್ಲಿ ಕಟಕದಲ್ಲಿದ್ದ. ಅವನು ಗುರು ಮೇಲೆ ಯಾವುದೇ ಅಶುಭ ಗ್ರಹಗಳ ದೃಷ್ಟಿ ಇರಲಿಲ್ಲ. ಸೊ ಇದು ಒಂದು ಶಾರದಾ ಯೋಗವನ್ನ ಕುರಿತು ವಿಶೇಷವಾದ ಮಾಹಿತಿ. ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ನಮಸ್ತೆ.
दिव्यम् पार्थिवम् वसु तन्नः पुनान आभर। युवम् हि स्थः स्वर्पति इन्द्रश्च सोमगोपति।